ಅನಿರ್ದಿಷ್ಟ ಮುಷ್ಕರವನ್ನು ಹಮ್ಮಿಕೊಂಡಿದ್ದು ಈ ದಿನ ನಾಲ್ಕನೇ ದಿನವಾಗಿದ್ದು, ಈ ದಿನದಲ್ಲಿ ಪೌರ ಕಾರ್ಮಿಕರ ಬೇಡಿಕೆಗಳೇನು, ಏತಕ್ಕಾಗಿ ಹೋರಾಟ ಮಾಡ್ತಿದ್ದಾರೆ, ಏನು ವಿಷಯ ಅನ್ನೋದನ್ನು ಈಗ ನಾವು ಚರ್ಚೆ ಮಾಡೋಣ. ಅದಕ್ಕೂ ಮೊದಲು ಎಲ್ಲ ಪೌರ ಕಾರ್ಮಿಕರಿಗೆ ನಮ್ಮ ಪತ್ರಿಕೆ ಮತ್ತು ಚಾನಲ್ ಎರಡೂ ಸಂಪೂರ್ಣ ಬೆಂಬಲವನ್ನು ನೀಡುತ್ತದೆ ಅಂತ ಹೇಳ್ತಾ, ಏನು ನಿಮ್ಮ ಬೇಡಿಕೆಗಳೇನು?
ಬಂಧುಗಳೇ, ಈಗೇನು ರಾಜ್ಯದಲ್ಲಿ ನಮ್ಮ ಪೌರ ನೌಕರರ ಬೇಡಿಕೆಯನ್ನು ಒಟ್ಟಿ ಮುಷ್ಕರವನ್ನು ಹಮ್ಮಿಕೊಂಡಿದೆ. ನಮ್ಮ ಬೇಡಿಕೆಗಳು ಇಷ್ಟೇ. ಕರ್ನಾಟಕದ ರಾಜ್ಯದ ಎಲ್ಲ ಸ್ಥಳೀಯ ಸಂಸ್ಥೆಗಳಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಪೌರ ನೌಕರರಿಗೆ ರಾಜ್ಯ ಸರ್ಕಾರಿ ನೌಕರರೆಂದು ಪರಿಗಣಿಸಿ ಅವರಿಗೆ ಜ್ಯೋತಿ ಸಂಜೀವಿನಿ, ಕೆಜಿಐಡಿ ಸೇರಿದಂತೆ ಸರ್ಕಾರಿ ನೌಕರರಿಗೆ ನೀಡುವ ಎಲ್ಲ ಸೌಲಭ್ಯಗಳು ನೀಡಬೇಕು ಸರ್. ಎರಡನೇದಾಗಿ, ರಾಜ್ಯದ ಎಲ್ಲ ಸ್ಥಳೀಯ ಸಂಸ್ಥೆಗಳಲ್ಲಿ ಹೊರಗುತ್ತಿಗೆ ಅಡಿಯಲ್ಲಿ ಕೆಲಸ ನಿರ್ವಹಿಸುತ್ತಿರುವ ನೀರು ಸರಬರಾಜು ಹಾಗೂ ಚಾಲಕರು, loaders, cleaners, gardeners, sanitary supervisor, UGD ಸಹಾಯಕರು ಇವರೆಲ್ಲರಿಗೂ ನೇರ ಪಾವತಿ ಅಡಿಯಲ್ಲಿ ಒಳಪಡಿಸಬೇಕು. ಮೂರನೇದಾಗಿ, ದಿನಗೂಲಿ ಕ್ಷೇಮಾಭಿವೃದ್ಧಿ, ಸಮಾನ ಕೆಲಸಕ್ಕೆ ಸಮಾನ ವೇತನ, ನೌಕರರನ್ನು ಕಾಯಂ ಮಾಡಬೇಕು. ಆಮೇಲೆ ನಾಲ್ಕನೇ ಬೇಡಿಕೆಯಾಗಿ ಎಲ್ಲ ನಮ್ಮ ನೌಕರರ SFC ಮುಕ್ತ ನಿಧಿಯಿಂದ ವೇತನ ನೀಡಬೇಕು. ಈ ಒಂದು ನ್ಯಾಯಯುತ ಬೇಡಿಕೆ ಆಗಿರ್ತದೆ ಬಂಧುಗಳೇ.
ಇದನ್ನು ಬೆಂಬಲಿಸಿ DSS.
ಈ ಒಂದು ಮುಷ್ಕರವನ್ನು ಬೆಂಬಲಿಸಲು ನಮ್ಮ ತಾಲೂಕು ಘಟಕದ DSS ಹಾಗೂ ಭೀಮವಾದಿ ಸಮಿತಿಯು ಪಾಲ್ಗೊಂಡಿರುತ್ತದೆ. ಅವರಿಗೂ ನಮ್ಮ ಪೌರ ನೌಕರರ ಸಂಘದ ವತಿಯಿಂದ ತುಂಬ ಹೃದಯದ ಅನಂತನಂತ ಗೌರವದ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ. ಮಾದರಿ ನ್ಯಾಯ ಬೇಕು, ನ್ಯಾಯ ಬೇಕು,
ಸಭೆಯನ್ನು ಉದ್ದೇಶಿಸಿ DSSನವರು ಮಾತಾಡ್ತಾರೆ ಅಂತ ಹೇಳಿ.
ನ್ಯಾಯಕ್ಕಾಗಿ ಹೋರಾಟ, ಗೆಲ್ಲುವವರೆಗೂ ಹೋರಾಟ, ಕೊಲ್ಲುವವರೆಗೂ ಹೋರಾಟ. ಬಾಂಧವರೇ, ಬಂಧುಗಳೇ, ಈ ಒಂದು ಮುಷ್ಕರದ ಸಭೆಯನ್ನು ಉದ್ದೇಶಿಸಿ ನಮ್ಮ ಭೀಮವಾದಿ ಸಮಿತಿಯವರು ಈ ಒಂದು ಸಭೆಯನ್ನು ಉದ್ದೇಶಿಸಿ ಮಾತನಾಡಬೇಕಂತ ಹೇಳಿ ಅವರಲ್ಲಿ ನನ್ನ ಕೋರಿಕೆ.
ಆತ್ಮೀಯ ನನ್ನ ಅಕ್ಕ ತಂಗಿಯರೇ ಮತ್ತು ನಮ್ಮ ಪೌರ ಕಾರ್ಮಿಕರ ಹರಪನಹಳ್ಳಿ ತಾಲೂಕು ಅಧ್ಯಕ್ಷರಾದಂಥ ನಾಗರಾಜ್ ಅವರೇ, ಏನು ತಮ್ಮ 49ನೇ ದಿನ, ನೀವು 45 4 ದಿನ ಅಂತೀರ, ನಾವು 49 ದಿನಕ್ಕೆ ಅದನ್ನ ಪರಿಗಣಿಸ್ತಿದ್ವಿ. 49 ದಿನಗಳ ಕಾಲ, 45 ದಿನಗಳ ಕಾಲ ತಪ್ಪು ಪಟ್ಟಿ ಪ್ರದರ್ಶನ ಮಾಡಿ ಈ ಒಂದು 45 ದಿವಸ ತದನಂತರ ರಾಜ್ಯ ಸರ್ಕಾರ ಎಚ್ಚೆತ್ತುಕೊಳ್ಳಿಲ್ಲ. ಇವರನ್ನ ಕಾಯಂ ನೌಕರನ್ನ ಮಾಡಲೇಬೇಕಾಗಿತ್ತು. ರಾಜ್ಯ ಸರ್ಕಾರ ಯಾಕೋ ಏನೋ ಇವರನ್ನ ಕಡೆಗಣಿಸಿ 45 ದಿವಸಗಳು ಇವ್ರ ಕಾಲ ತಡೆದ್ರು ಕೂಡ ಇವರಿಗೆ ಯಾವುದೇ ರೀತಿಯಿಂದ ಸ್ಪಂದನೆ ಕೊಳ್ಳಾರ್ದಂಗೆ ಮಾಡ್ತಾ ಇದ್ದಾರೆ ಸರ್ಕಾರ. 45 ದಿನದ ತದನಂತರ ಏನು ಈ ಒಂದು ಬೇಡಿಕೆ ಈಡೇರಿಸಿ ರಾಜ್ಯಾದ್ಯಂತ, ಇದು ಹರಪನಹಳ್ಳಿ ತಾಲೂಕಿನಲ್ಲಿ ಮಾತ್ರ ಅಲ್ಲ, ಇಡೀ ರಾಜ್ಯಾದ್ಯಂತ ಪೌರ ಕಾರ್ಮಿಕರು ಏನಿದ್ದಾರೆ ಇಡೀ ರಾಜ್ಯಾದ್ಯಂತ ಇದು 4ನೇ ದಿವಸಕ್ಕೆ ಕಾಲಿಟ್ಟಿದೆ. ಈ ಮುಷ್ಕರಕ್ಕೆ ಏನು ರಾಜ್ಯ ಸರ್ಕಾರ ಯಾಕೆ ಈ ರೀತಿ ಕಡೆಗಣಿಸ್ತಾ ಇದೆ ಅಂದ್ರೆ, ಪೌರ ಕಾರ್ಮಿಕರಂದ್ರೆ ಬರೇ ಬಂದು ನಗರವನ್ನು ಸ್ವಚ್ಛ ಮಾಡಿ ನಗರವನ್ನು ಕ್ಲೀನಾಗಿ ಮಾಡಿ ಹೋಗ್ಬಿಟ್ರೆ ಅವ್ರ ಕೆಲಸ ಮುಗೀತಂತೆ ರಾಜ್ಯ ಸರ್ಕಾರ ತಿಳ್ಕೊಳ್ಳುತ್ತೆ. ಸ್ವಾಮಿ, ಅವ್ರಿಗೆ ಆರೋಗ್ಯ, ಮನೆ ಮತ್ತೆ ಪತಿಗಳು ಮತ್ತು ಮಕ್ಕಳು ಇರ್ತಾರೆ. ದಯಮಾಡಿ ರಾಜ್ಯ ಸರ್ಕಾರ ಈ ಒಂದು ಪೌರ ಕಾರ್ಮಿಕರನ್ನು ಏನು ನೀವು ಕಾಯಂಗೊಳಿಸಲ್ಲ, ಸುಮ್ಮನೆ ಗುಡಿಸ್ಕೊಂತ ಬರ್ತಾ ಇದ್ದಾರೆ. 30 ವರ್ಷಗಳ ಕಾಲ ಇಲ್ಲಿ ನಾವು ಎಷ್ಟೊಂದು ಜನಗಳನ್ನ ನೋಡ್ತಾ ಇದೀವಿ. 30 ವರ್ಷಗಳ ಕಾಲ ಇಲ್ಲಿ ಕಾಯಂ ನೌಕರರಾಗಿ ಯಾರು ಇಲ್ಲ, ಬರೇ ದಿನಗೂಲಿ ನೌಕರರಾಗಿ ಇಲ್ಲಿ ಸೇರ್ಪಡೆ ಮಾಡಿದ್ದಾರೆ. ಆ ಒಂದು ನಿಟ್ಟಿನಲ್ಲಿ ಸರ್ಕಾರ ಕೂಡಲೇ ಎಚ್ಚೆತ್ತುಕೊಳ್ಬೇಕು. ಯಾಕಂದ್ರೆ 4 ದಿನಕ್ಕೆ, ಬರೇ 4 ದಿನಕ್ಕೆ ಇವರು ನಗರವನ್ನು ಸ್ವಚ್ಛ ಮಾಡಲಿಲ್ಲ ಅಂತಂದ್ರೆ ಗೊಬ್ಬು ನಾರ್ತಾ ಇದೆ. ಸ್ವಾಮಿ, ರಾಜ್ಯ ಸರ್ಕಾರಕ್ಕೆ ಒತ್ತಾಯ ಮಾಡ್ತಾ ಇದೀವಿ, ಮಳೆಗಾಲ ಹತ್ರ ಬರ್ತಾ ಇದೆ, ಇವರು ಮುಷ್ಕರ, ಇದು ನಿರಂತರವಾಗಿ ಮುಷ್ಕರ, ಇವರ ಬೇಡಿಕೆ ಯಾವತ್ತೂ ಈಡೇರಲ್ಲ. ಇದು ನಿರಂತರವಾಗಿ, ಇದು 3 ತಿಂಗಳಾದ್ರೆ ಆಗ್ಬೋದು, ಇಲ್ಲ ಒಂದು ವರ್ಷ ಆದ್ರೆ ಆಗ್ಬೋದು. ತಾಯಂದ್ರೆ ಮತ್ತು ಅಣ್ತಮ್ಮರೇ, ಇದು ರಾಜ್ಯ ಸರ್ಕಾರದಿಂದ ಮತ್ತು ಸ್ಟೇಟ್ ಇದರಿಂದ ಬಂದಿರೋ ನಮ್ಮ ಮಾಹಿತಿ ಪ್ರಕಾರ ನೀವು ಯಾರು ಇದು 4ನೇ ದಿವಸಕ್ಕೆ ಮುಗೀತು, 5ನೇ ದಿವಸಕ್ಕೆ ಮುಗೀತು ಅಂತಲ್ಲ, 3 ತಿಂಗಳಾದ್ರೆ ಆಗ್ಬೋದು, ಒಂದು ವರ್ಷ ಆದ್ರೆ ಆಗ್ಬೋದು, ಹಿಂಗೆ ಇರ್ಬೇಕು. ಯಾಕಂದ್ರೆ ರಾಜ್ಯ ಸರ್ಕಾರ ಈ ಒಂದು ನಿಟ್ಟಿನಲ್ಲಿ ಈ ಒಂದು ನಾವು ಮುಷ್ಕರ ಮಾಡಲೇ ಇದ್ರೆ ರಾಜ್ಯ ಸರ್ಕಾರ ಯಾವತ್ತೂ ಎಚ್ಚೆತ್ತುಕೊಳ್ಳಲ್ಲ. ನಿಮ್ಮನ್ನ ಯಾವ ರೀತಿ ಮತ್ತೆ 30 ವರ್ಷಗಳ ಕಾಲ ಏನು ದಿನಗೂಲಿ ನೌಕರರಾಗಿ ಮಾಡ್ತಾ ಇದ್ರು, ಅದೇ ರೀತಿ ನೀವು ಇನ್ನೂ ದಿನಗೂಲಿ ನೌಕರರಾಗಿ ಸಾಯೋ ತನಕ ನೀವು ಇದು ಮಾಡ್ತಾ ಇದ್ರೆ. ದಯಮಾಡಿ ಮುಂದಿನ ದಿನಗಳಲ್ಲಿ ರಾಜ್ಯ ಸರ್ಕಾರ ಈ ಕೂಡಲೇ ಅವರನ್ನು ನೌಕರಿ ಕಾಯಮಗೊಳಿಸಿ ಜ್ಯೋತಿ ಸಂಜೀವಿನಿ ಏನಿದೆಯಲ್ಲ ಆ ಆರೋಗ್ಯದಡಿಯಲ್ಲಿ ಪ್ರತಿಯೊಬ್ಬ ಕಾರ್ಮಿಕರಿಗೆ ನೀವು ಆರೋಗ್ಯ ದೃಷ್ಟಿಯನ್ನು ಅವರು ಮನಸಾರೆ ಇಟ್ಕೊಂಡು ಅವರನ್ನ ಇದು ಮಾಡಬೇಕು. ನಾವು ಕೊರೋನಾ ಅಂತ ಟೈಮಲ್ಲಿ ನಾವು ಎಲ್ಲ ಇಡೀ ದೇಶಾದ್ಯಂತ 142 ಕೋಟಿ ಜನ ನಾವು ಮನೆಯಲ್ಲಿದ್ರೆ ಕೂಡ ಪೌರ ಕಾರ್ಮಿಕರು ಯಾವುದೇ ಇದಕ್ಕೊಂದಿದೆ. ಕೊರೋನಾ ಟೈಮಲ್ಲಿ ತಾವೆಲ್ಲರೂ ನಗರವನ್ನು ಸ್ವಚ್ಛ ಮಾಡಿ ನಗರದಲ್ಲಿ ಯಾವುದೇ ರೀತಿ ಕೊರೋನಾ ವೈರಸ್ ಬರಲಾರ್ದಂಗೆ ತಡೆದಿದ್ರು ಅಂತ ಹೇಳಿ ರಾಜ್ಯ ಸರ್ಕಾರ ಇನ್ನೂ ಗಮನಕ್ಕೆ ಹೋಗಿಲ್ಲ. ದಯಮಾಡಿ ಮುಂದಿನ ದಿನಗಳಲ್ಲಿ ಈ ಬೇಡಿಕೆ ಏನಾದರೂ ರಾಜ್ಯ ಸರ್ಕಾರ ಈಡೇರಿಸದೇ ಇದ್ದಲ್ಲಿ ಈ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಭೀಮವಾದ ಉಗ್ರವಾದ ಹೋರಾಟಕ್ಕೂ ತಯಾರಿದೆ.
ಈ ಒಂದು ಹೋರಾಟಕ್ಕೆ ನಮ್ಮ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಭೀಮವಾದ ಸಂಪೂರ್ಣವಾದ ಬೆಂಬಲವನ್ನು ಸೂಚಿಸ್ತಾ, ಈ ಒಂದು ಹೋರಾಟಕ್ಕೆ ನಿರಂತರವಾಗಿ, ಇದು ಮೊದಲನೇ ದಿನ ಅಲ್ಲ, ನಿರಂತರವಾಗಿ ಈ ಹೋರಾಟದ ಜಯ ಸಿಗುವವರೆಗೂ ನಾವು ನಿಮ್ಮ ಬೆಂಬಲಕ್ಕೆ, ನಿಮ್ಮ ಬೆನ್ನೆಲುಬಾಗಿ ಇರ್ತೀವಿ ಅಂತೇಳಿ ಅಂದು ಈ ಸಂದರ್ಭದಲ್ಲಿ ಹೇಳ್ತಾ, ಕರ್ನಾಟಕ ರಾಜ್ಯ ಪೌರ ಕಾರ್ಮಿಕರು ಯಶಸ್ವಿಯಾಗಿ ಈ ಒಂದು ಬೇಡಿಕೆ ತಾವೆಲ್ಲ ದಯಪಾಡಿ ಮಾಡಲಿ ಅಂತೇಳಿ ಈ ಸಂದರ್ಭದಲ್ಲಿ ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟ ತಮ್ಮೆಲ್ಲರಿಗೂ ವಂದಿಸ್ತಾ, ಈ ಒಂದು ಕಾರ್ಯಕ್ರಮ ಉದ್ದೇಶಿಸಿ ನಮ್ಮ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಭೀಮವಾದ ಜಿಲ್ಲಾಧ್ಯಕ್ಷರಾದಂಥ ಸವಣೂರು ಯಲ್ಲಪ್ಪ ಅವರು ಒಂದೆರಡು ಮಾತುಗಳನ್ನ ಆಡಬೇಕಾಗಿ ತಮ್ಮಲ್ಲಿ ಕೇಳ್ಕೊತಿದ್ದೀನಿ. ಜೈ ಭೀಮ್!
ಈ ಒಂದು ಕಾರ್ಯಕ್ರಮಕ್ಕೆ ಕನ್ನಡ ನಾಡಿನ ಪಂಚಾಯತ್ಗಳಾಗಿರ್ತಕ್ಕಂಥ ನಮ್ಮ ಆತ್ಮೀಯ ಸಂಬಂಧಿಕರಾಗಿರ್ತಕ್ಕಂಥ ಎಚ್ ಹುಣಸಹಳ್ಳಿ ಕೊಟ್ರೇಶ್ ಅವರಿಗೆ ಈ ಪೌರ ಕಾರ್ಮಿಕರ, ಕರ್ನಾಟಕ ರಾಜ್ಯ ಪೌರ ಕಾರ್ಮಿಕರ ಸಂಘದ ವತಿಯಿಂದ ಹಾಗೂ ಭೀಮವಾದ ಜಿಲ್ಲಾ ಸಂಘಟನಾ ಸಂಚಾಲಕ ನಮ್ಮ ಇಡೀ ಸಂಘಟನೆ ವತಿಯಿಂದ ಹೃತ್ಪೂರ್ವಕವಾದ ವಂದನೆಗಳನ್ನು ಸಲ್ಲಿಸುತ್ತಾ, ಇವತ್ತು ಈ ದಿನ ಇದೇನು 46ನೇ ದಿನ ಕಾಪುಗಾಲು ಹಾಕಿದೆಯಾ ಕರ್ನಾಟಕ ರಾಜ್ಯ ಪೌರ ಕಾರ್ಮಿಕರ ಮುಷ್ಕರ ಯಶಸ್ವಿಯನ್ನು ಕಾಣುವವರೆಗೂ ಇನ್ನೂ ಇಂತಹ 46 100 ದಿನಗಳಾದ್ರೂ ಪರವಾಗಿಲ್ಲ, ಹೋರಾಟನ ಮುಂದುವರಿಸ್ತೀವಿ. ನಮ್ಮ ಬೇಡಿಕೆಗಳು ಈಡೇರಬೇಕು. ಈಡೇರದೇ ಇದ್ದಲ್ಲಿ ಮತ್ತೆ ಮುಂದಿನ ದಿನಮಾನಗಳಲ್ಲಿ ಉಪವಾಸ ಸತ್ಯಾಗ್ರಹ ಕೂಡ ನಾವು ನಮ್ಮ ಸಂಘಟನೆಯಿಂದ ಮಾಡ್ತೀವಿ ಅನ್ನೋ ಒಂದು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀನಿ. ಇವತ್ತು ಯಾರು ಯಾರಪ್ಪನು ಸೊತ್ತು ಕೇಳ್ತಾ ಇಲ್ಲ. ಇವತ್ತು ದಿನ ಬೆಳಗಾದ್ರೆ 4 ಗಂಟೆಗೆ ಎದ್ದಿರೋ ಇತಿಹಾಸದಲ್ಲಿ ಯಾರಾದ್ರೂ ಇದ್ರೆ ರಾಜಕಾರಣಿಗಳಾಗಿರ್ಬೋದು, ಗೌರ್ಮೆಂಟ್ ಎಂಪ್ಲಾಯ್ ಆಗಿರ್ಬೋದು, ಮತ್ತೆ ಇನ್ನೊಬ್ಬ ಒಬ್ಬ ಶ್ರೀಮಂತನಾಗಿರ್ಬೋದು, ಯಾರು ಇಲ್ಲ. ಇವತ್ತು ಪೌರ ಕಾರ್ಮಿಕರು ಬೆಳಿಗ್ಗೆ 4 ಗಂಟೆಗೆ ಎದ್ದು ತಮ್ಮ ಕಷ್ಟ ಕಾರ್ಪಣ್ಯಗಳನ್ನ ಮರೆತು ಇವತ್ತು ನಮ್ಮೆಲ್ಲರೂ ಕಾರ್ಯಕ್ರಮಗಳನ್ನ ಯಶಸ್ವಿ ಪೂರ್ಣಗೊಳಿಸತಕ್ಕಂಥ ಏಕೈಕ ವ್ಯಕ್ತಿ ಅಂದ್ರೆ ಪೌರ ಕಾರ್ಮಿಕರು ಅಂದ್ರೆ ಯಾರು ಅಲ್ಲ. ಇವತ್ತು MLA ನಮ್ಮ ಮನೆ ಮುಂದೆ ಬಂದು ನೋಡಲ್ಲ, ಹಂದಿ ಸತ್ರ ಅವರೇ ಬೇಕು, ನಾಯಿ ಸತ್ರ ಅವರೇ ಬೇಕು, ಇವ್ರ ಮನೆ ಮುಂದೆ ನೀರು ಹೋಗದೆ ಇದ್ರೆ ಇವರೇ ಬೇಕು. ಇಂಥ ಒಬ್ಬ ಮಹಾನ್ ವ್ಯಕ್ತಿಗಳಿಗೆ ಕಾಯಂಗೊಳಿಸಕ್ಕೆ ಏನಪ್ಪ ಇವ್ರದ್ದು ಗಂಟು ಹೋಗುತ್ತೆ? ಇವ್ರದ್ದು ಏನಾದ್ರೂ ಆಸ್ತಿ ಕೇಳ್ತೀವ? ನಮ್ಮ ಓಟು ನಮ್ಮ ಹಕ್ಕನ್ನು ಹೆಂಗ ಓಟ್ ಹಾಕ್ತೀವೋ ಅದೇ ಪ್ರಕಾರ ಪ್ರತಿಯೊಬ್ಬ ಕೆಲಸ ಕಾರ್ಯಗಳನ್ನು ಹೊರಗುತ್ತ ನೌಕರನ್ನ ಕಾಯಂಗೊಳಿಸಬೇಕು. ಗೊಳಿಸ್ತಾ ಇದ್ದಲ್ಲಿ ಮುಂದಿನ ದಿನಮಾನಗಳಲ್ಲಿ ಸತ್ಯಾಗ್ರಹ ಮಾಡ್ತೀವಿ ಅಂತ ನಾವು ಹೇಳ್ತಾ, ಉಪವಾಸ ಸತ್ಯಾಗ್ರಹ ಮಾಡ್ತೀವಿ ಅಂತ ಹೇಳ್ತಾ, ಜೈ ಹಿಂದ್, ಜೈ ಭೀಮ್, ಜೈ ಕರ್ನಾಟಕ.
ಬೇಕೇ ಬೇಕು. ಬೇಕೇ ಬೇಕು. ಬೇಕೇ ಬೇಕು.